ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 8ನೇ ತರಗತಿ ಪ್ರಥಮ ಭಾಷೆ Kannada ಪಾಠ 4 ಯಶೋಧರೆ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಆಣ್ಮ ಒಡೆಯ, ಸ್ವಾಮಿ, ಆಶಿಸು ಬಯಸು, ಉದ್ಗಾತೃ ಯಜ್ಞದಲ್ಲಿ ಸಾಮಗಾನವನ್ನು ಹಾಡುವವನು, ಎನಿತು ಎಷ್ಟು, ಕವಿ ಆವರಿಸು ಮುತ್ತು, ಕಾನನ ಕಾಡು ಅರಣ್ಯ, ಚೇತನ ಶಕ್ತಿ ಚೈತನ್ಯ, ತರಗು ಕುಂದುವಿಕೆ, ತುಡುಕಿ ಕಸಿದುಕೊಂಡು ಕಿತ್ತುಕೊಳ್ಳು, ತೊಳಲು ಚಿಂತೆ ಮಾಡು ಶ್ರಮಪಡು, ಪರಿಪಾಲಿಸು ರಕ್ಷಣೆ ಮಾಡು ಕಾಪಾಡು, ಬೇಹು ಗುಪ್ತಾಚಾರ, ಮಂಕು ಭ್ರಾಂತಿ, ವಿನೋದ ಹಾಸ್ಯ ಉತ್ಸುಕತೆ, ವೃಂದ ಸಮೂಹ ಗುಂಪು, ಸಂದೇಹ ಅನುಮಾನ, ಸತಿ ಹೆಂಡತಿ, ಸಲಹು ಕಾಪಾಡು, ಸುತೆ ಮಗಳು, ಹವನ ಹೋಮ ಯಜ್ಞ, ಹಸುಳೆ ಮಗು, ಇರುಳು ರಾತ್ರಿ, ಎಸೆಗಲಿ ಆಶೀರ್ವದಿಸಲಿ. ಮುಂದಿನ ಭಾಗ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ಯಶೋಧರೆ ಮತ್ತೊಮ್ಮೆ ಯಾರನ್ನು ನೀಡಬೇಕೆಂದು ರಾಜನಲ್ಲಿ ಬೇಡುತ್ತಾಳೆ? ಉತ್ತರ: ಯಶೋಧರೆ ಮತ್ತೊಮ್ಮೆ ತನ್ನ ಪತಿಯನ್ನು ತನಗೆ ನೀಡಬೇಕೆಂದು ರಾಜನಲ್ಲಿ ಬೇಡುತ್ತಾಳೆ. ಎರಡನೆಯ ಪ್ರಶ್ನೆ, ತಂದೆಯನ್ನು ಕರೆತರಲು ಹೋಗುವೆನೆಂದು ಹೇಳಿದವರಾರು? ಉತ್ತರ: ತಂದೆಯನ್ನು ಕರೆತರಲು ಹೋಗುವೆನೆಂದು ಹೇಳಿದವನು ರಾಹುಲ. ಮೂರನೇ ಪ್ರಶ್ನೆ, ರಾಜನಿಗೆ ಕನಸಿನ ವಿಚಾರವನ್ನು ತಿಳಿಸಿದವರಾರು? ಉತ್ತರ: ರಾಜನಿಗೆ ಕನಸಿನ ವಿಚಾರವನ್ನು ತಿಳಿಸಿದವರು ಯಶೋಧರೆಯ ಸೇವಕಿ ಅಂಬಿಕೆ. ನಾಲ್ಕನೇ ಪ್ರಶ್ನೆ, ಸಂಪ್ರದಾಯಕ್ಕೆ ವಿರುದ್ಧವಾದುದು ಯಾವುದು? ಉತ್ತರ: ಸನ್ಯಾಸಿಯಾದವನು ಸತಿಯ ನೋಡುವುದು ಸಂಪ್ರದಾಯಕ್ಕೆ ವಿರುದ್ಧವಾದುದು. ಐದನೇ ಪ್ರಶ್ನೆ, ಈಗ ನೀನಿರುವ ರೀತಿ ಯಾವುದೆಂದು ಯಶೋಧರೆಯನ್ನು ರಾಜ ಕೇಳಿದನು?
ಉತ್ತರ: ಈಗ ನೀನಿರುವ ರೀತಿ ಸನ್ಯಾಸವೇ ಎಂದು ರಾಜನು ಕೇಳುತ್ತಾನೆ. ಮುಂದಿನ ಭಾಗ. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೇ ಪ್ರಶ್ನೆ, ರಾಜನನ್ನು ಪೀಠದಲ್ಲಿ ಕುಳ್ಳಿರಿಸಿ ಯಶೋಧರೆ ಏನೆಂದು ವಿನಂತಿಸುತ್ತಾಳೆ? ಉತ್ತರ: ರಾಜನನ್ನು ಪೀಠದಲ್ಲಿ ಕುಳ್ಳಿರಿಸಿ ಯಶೋಧರೆ, ನನ್ನನ್ನು ಎಳೆತನದಿಂದಲೇ ಕರೆತಂದು ಸಾಕಿ ಸಲಹಿದಿರಿ. ಮಗ ರಾಹುಲನನ್ನು ಸುಮ್ಮನಿರಿಸಲು ನನ್ನ ಪತಿಯನ್ನು ಇನ್ನೊಮ್ಮೆ ನೀಡಿ ಎಂದು ವಿನಂತಿಸುತ್ತಾಳೆ. ಎರಡನೇ ಪ್ರಶ್ನೆ, ಯಶೋಧರೆ ಮಂಡಿಯೂರಿ ನಮಸ್ಕರಿಸುತ್ತಾ ಏನು ಹೇಳುತ್ತಾಳೆ? ಉತ್ತರ: ಇಂದು ಇರುಳಾಗುವುದು, ನಿದ್ದೆಯಲ್ಲಿ ಮುಳುಗಲು ಇನ್ನಾವ ಕನಸಿನ ಮೊಸಳೆ ಹಿಡಿಯುವುದೋ, ಇನ್ನು ಎಷ್ಟು ತೊಳಲಬೇಕೋ ಎಂಬ ಭೀತಿಯಲ್ಲಿ ನನ್ನ ಚೇತನಗಳೇ ಕಲಕಿಹವು. ನೀವೇ ನನ್ನನ್ನು ಉದ್ಧರಿಸಬೇಕು ಎಂದು ಯಶೋಧರೆ ರಾಜನೆದುರು ಮಂಡಿಯೂರಿ ನಮಸ್ಕರಿಸುತ್ತಾ ಹೇಳುತ್ತಾಳೆ. ಮೂರನೇ ಪ್ರಶ್ನೆ, ರಾಜನು ಈಗ ನೀನಿರುವ ರೀತಿ ಸನ್ಯಾಸವಲ್ಲವೇ ಎನ್ನಲು ಕಾರಣವೇನು? ಉತ್ತರ: ಸನ್ಯಾಸಿ ಆದವನು ಸತಿಯ ನೋಡುವುದು ಸಂಪ್ರದಾಯಕ್ಕೆ ವಿರುದ್ಧವಾದದ್ದು ಎಂದು ರಾಜನು ಯಶೋಧರೆಗೆ ಹೇಳಿದನು. ಅದಕ್ಕೆ ಅವಳು ಪೂರ್ವದಲ್ಲಿ ಗಾರ್ಗಿ ಸನ್ಯಾಸದಲ್ಲಿ ತನ್ನ ಪತಿಯೊಡನೆ ಕಾಡಿಗೆ ತೆರಳಿದಳು. ಹಾಗಾಗಿ ನಾನು ಸನ್ಯಾಸವನ್ನು ಸ್ವೀಕರಿಸಿ ಪತಿಯೆಡೆಗೆ ಹೋಗುವೆನು ಎಂದಾಗ ರಾಜನು ಈಗ ನೀನಿರುವ ಸ್ಥಿತಿ ಸನ್ಯಾಸವಲ್ಲವೇ ಎಂದು ಹೇಳಿದನು. ನಾಲ್ಕನೇ ಪ್ರಶ್ನೆ, ಯಶೋಧರೆಯ ಆಂತರ್ಯದಲ್ಲಿರುವ ಸಂದೇಹವೇನು? ಉತ್ತರ: ಬಾಲಕನು ತನ್ನ ತಂದೆಯನ್ನು ನೋಡಬೇಕೆಂದು ಆಶಿಸಲು ಬೇಡವೆನ್ನುವುದು ಸರಿಯೇ ಎಂಬುದು ಯಶೋಧರೆಯ ಆಂತರ್ಯದಲ್ಲಿರುವ ಸಂದೇಹ. ಮುಂದಿನ ಭಾಗ. ಈ ಕೆಳಗಿನ ಪ್ರಶ್ನೆಗಳಿಗೆ 4-5 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಬೇಹಿನವರನ್ನು ಕಳಿಸುವ ವಿಚಾರದಲ್ಲಿ ರಾಹುಲನ ಅಭಿಪ್ರಾಯವೇನು? ಉತ್ತರ: ಬೇಹಿನವರನ್ನು ಕಳುಹಿಸಲು ರಾಹುಲನು ಇಷ್ಟಪಡಲಿಲ್ಲ. ತಂದೆಯನ್ನು ಹುಡುಕಿ ಮಾತನಾಡಿಸಿ ಅರಮನೆಗೆ ಕರೆತರಬೇಕೆಂಬುದು ರಾಹುಲನ ಆಸೆಯಾಗಿತ್ತು. ಇದನ್ನು ತಿಳಿದ ರಾಜನು ಮೊಮ್ಮಗನಾದ ರಾಹುಲನಿಗೆ ಅನುಮತಿಯನ್ನು ಕೊಟ್ಟಿದ್ದನು. ಈಗ ಬೇಹಿನವರನ್ನು ಕಳುಹಿಸುವುದಾಗಿ ಹೇಳಿದಾಗ ರಾಹುಲನಿಗೆ ನಿರಾಶೆಯಾಯಿತು. ಕೊನೆಗೆ ಅವರೊಂದಿಗೆ ನಾನು ಹೋಗಿ ಬರುವುದಾಗಿ ಹಠ ಹಿಡಿದನು.
ಎರಡನೇ ಪ್ರಶ್ನೆ, ಯಶೋಧರೆಯ ವಿಧಿಯ ಬಗ್ಗೆ ರಾಜನು ಏನೆಂದು ಹೇಳಿದನು? ಉತ್ತರ: ಯಶೋಧರೆಗೆ ರಾಜನು ನಿನ್ನ ವಿಧಿ ಕೆಟ್ಟುದೆಂದೆಣಿಸದಿರು, ನಿನ್ನ ಅರಸ ಈಗ ಲೋಕಕ್ಕೆ ಪೂಜ್ಯನಿಹನು. ರಾಜ್ಯವನ್ನಾಳುವ ಕಿರಿಯ ಹಿರಿಮೆಗಿಂತ ರಾಜ ಅಧಿರಾಜ ವೃಂದಗಳಿಂದ ಓಲೈಸಿಕೊಳ್ಳುತ್ತಾ ಚಕ್ರಾಧಿಪತಿಯಂತೆ ನಿಂತಿಹನು. ಏಕೆ ಚಿಂತಿಸುವೆ? ನಿನ್ನ 10 ವರ್ಷಗಳ ತಪಸ್ಸು ಖಂಡಿತ ವ್ಯರ್ಥವಾಗದು. ಹವನದಲ್ಲಿ ಉದ್ಗಾತೃಗಳು ನುಡಿದ ಶಕ್ತಿಯ ಮಂತ್ರ ದೇವರನ್ನು ತರುವಂತೆ ನಮ್ಮ ಈ ಬಾಲಕನು ಸಿದ್ಧಾರ್ಥನನ್ನು ಬಿಡದೆ ಕರೆತರುವನು ಎಂದು ಅವಳ ವಿಧಿಯ ಬಗ್ಗೆ ಹೇಳಿದನು. ಮುಂದಿನ ಭಾಗ, ಕೆಳಗಿನ ಹೇಳಿಕೆಗಳಿಗೆ ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರೆಯಿರಿ. ಮೊದಲನೆಯ ಹೇಳಿಕೆ, ಸೋದರಿಯ ಸುತೆಯೆಂದು ಎಳೆತನದಲ್ಲೇ ನನ್ನ ಕರೆತಂದು ಸಾಕಿದಿರಿ. ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ರಚಿಸಿರುವ ಯಶೋಧರೆ ಎಂಬ ಗದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ರಾಹುಲನು ತಂದೆಯನ್ನು ಕರೆತರಲು ತಾನು ಹೋಗುವುದಾಗಿ ತಾತನ ಅನುಮತಿ ಪಡೆದಿದ್ದೇನೆಂದು ತನ್ನ ಅಮ್ಮನಲ್ಲಿ ತಿಳಿಸುತ್ತಾನೆ. ಇದರಿಂದ ಆತಂಕಗೊಂಡ ಯಶೋಧರೆ ರಾಜನನ್ನು ಕರೆತರಲು ಸಖಿ ಅಂಬಿಕೆಯನ್ನು ಕಳಿಸುತ್ತಾಳೆ. ರಾಜ ಅಂತಃಪುರಕ್ಕೆ ಅಂಬಿಕೆಯೊಡನೆ ಬಂದ ಸಂದರ್ಭದಲ್ಲಿ ಯಶೋಧರೆ ರಾಜನಿಗೆ ಈ ಮೇಲಿನ ಮಾತು ಹೇಳಿದಳು. ಸ್ವಾರಸ್ಯ: ಯಶೋಧರೆಯ ಕೃತಜ್ಞತಾಭಾವ ಈ ಮಾತಿನಲ್ಲಿ ಎದ್ದು ಕಾಣುತ್ತದೆ. ಎರಡನೆಯ ಹೇಳಿಕೆ, ಅಮ್ಮಾಜಿ ನಿನಗೆ ಭಯಬೇಡಮ್ಮ, ನಾ ಮರಳಿ ಬಹೆನಮ್ಮ. ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ರಚಿಸಿರುವ ಯಶೋಧರೆ ಎಂಬ ಗದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ರಾಹುಲ ತನ್ನ ತಾಯಿ ಯಶೋಧರೆಗೆ ಹೇಳಿದನು. ಸಂದರ್ಭ: ರಾಹುಲನು ತನ್ನ ತಾಯಿಯ ಬಳಿ ತಾನು ತಂದೆಯನ್ನು ನೋಡಿಲ್ಲ, ಇನ್ನೆಷ್ಟು ದಿನಕ್ಕೆ ನೋಡುವುದು ಎಂದು ಕೇಳುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ರಾಹುಲ ಚಿಕ್ಕವನಾದರೂ ತನ್ನ ತಾಯಿಯ ಮನಸ್ಸನ್ನು ಅರಿಯುವ ಪ್ರೌಢನು ಎಂಬ ಮಾತು ಸ್ಪಷ್ಟವಾಗುತ್ತದೆ.
ಮೂರನೆಯ ಹೇಳಿಕೆ, ನಿನ್ನ ವಿಧಿ ಕೆಟ್ಟುದೆಂದೆನಿಸದಿರು ಅಮ್ಮಾಜಿ. ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ರಚಿಸಿರುವ ಯಶೋಧರೆ ಎಂಬ ಗದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಯಶೋಧರೆಯು ಅಂಬಿಕೆಗೆ ಹೋಗಿ ಬಾ ಅಂಬಿಕೆ, ನನ್ನ ಮಗನ ಜೊತೆಯಲ್ಲಿ ಇರು, ನನ್ನ ಮರೆಯದಿರು ಎಂದಾಗ ಅಂಬಿಕೆಯು ನನ್ನಾಣೆ ಮರೆಯುವೆನೇ ತಾಯಿ ಎಂದು ಉತ್ತರಿಸಿದಳು. ಅದಕ್ಕೆ ಯಶೋಧರೆ ಮರೆತರೂ ತಪ್ಪಲ್ಲ, ಅದು ನನ್ನ ವಿಧಿ ಎಂದು ಹೇಳಿದ ಸಂದರ್ಭದಲ್ಲಿ ರಾಜನು ಯಶೋಧರೆಗೆ ಈ ಮೇಲಿನ ಮಾತು ಹೇಳಿದನು. ಸ್ವಾರಸ್ಯ: ಸಿದ್ಧಾರ್ಥನು ಲೋಕಪೂಜಿತನಾಗಿದ್ದಾನೆ ಎಂಬ ಮಾತು ಸ್ಪಷ್ಟವಾಗುತ್ತದೆ. ಮುಂದಿನ ಹೇಳಿಕೆ, ನಿದ್ದೆಯಲ್ಲಿ ಮುಳುಗಲಿನ್ನಾವ ಕನಸಿನ ಮೊಸಳೆ ಹಿಡಿಯುವುದೋ. ಆಯ್ಕೆ: ಪ್ರಸ್ತುತ ವಾಕ್ಯವನ್ನು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ರಚಿಸಿರುವ ಯಶೋಧರೆ ಎಂಬ ಗದ್ಯಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಯಶೋಧರೆಯು ರಾಜನ ಮುಂದೆ ಮಂಡಿಯೂರಿ ನಮಸ್ಕರಿಸುತ್ತಾ ತನ್ನನ್ನು ನೀವೇ ಉದ್ಧರಿಸಬೇಕು ಎಂದು ಪ್ರಾರ್ಥಿಸುವ ಸಂದರ್ಭದಲ್ಲಿ ಈ ಮೇಲಿನ ಮಾತು ಬಂದಿದೆ. ಸ್ವಾರಸ್ಯ: ಯಶೋಧರೆಯ ಚೇತನಗಳೆಲ್ಲ ಭೀತಿಯಲ್ಲಿ ಕಲಕಿರುವ ಸತ್ಯಸಂಗತಿ ಸ್ಪಷ್ಟವಾಗುತ್ತದೆ. ಮುಂದಿನ ಭಾಗ ಹೊಂದಿಸಿ ಬರೆಯಿರಿ. ಯಶೋಧರೆ ಯುವರಾಣಿ, ಶುದ್ಧೋಧನ ರಾಜ, ಅಂಬಿಕೆ ಸಖಿ, ರಾಹುಲ ಬುದ್ಧನ ಮಗ, ಸಿದ್ಧಾರ್ಥ ಗೌತಮ ಬುದ್ಧ. ಮುಂದಿನ ಭಾಗ, ಈ ಕೆಳಗಿನ ಪದಗಳಿಗೆ ತದ್ಭವ ಪದಗಳನ್ನು ಬರೆಯಿರಿ. ವಿನೋದ ಬಿನದ, ದುಃಖ ದುಃಖೆ, ರಾಜ ರಾಯ, ಕಾರ್ಯ ಕಜ್ಜ. ಮುಂದಿನ ಭಾಗ, ಈ ಪದಗಳನ್ನು ಬಿಡಿಸಿ ಸಂಧಿಯನ್ನು ಹೆಸರಿಸಿ. ನಿನ್ನಾಣ್ಮ, ನಿನ್ನ ಪ್ಲಸ್ ಆಣ್ಮ ಸವರ್ಣ ದೀರ್ಘ ಸಂಧಿ. ಚಕ್ರಾಧಿಪತಿ, ಚಕ್ರ ಪ್ಲಸ್ ಅಧಿಪತಿ ಸವರ್ಣ ದೀರ್ಘ ಸಂಧಿ. ಹರಕೆಯನ್ನು, ಹರಕೆ ಪ್ಲಸ್ ಅನ್ನು ಆಗಮ ಸಂಧಿ. ಪತಿಯೊಡನೆ, ಪತಿ ಪ್ಲಸ್ ಒಡನೆ ಆಗಮ ಸಂಧಿ. ಇಂದಳುತ, ಇಂದು ಪ್ಲಸ್ ಅಳುತ ಲೋಪಸಂಧಿ. ಮುಂದಿನ ಭಾಗ, ಕೊಟ್ಟಿರುವ ಪದಗಳನ್ನು ಪುಲ್ಲಿಂಗ, ಸ್ತ್ರೀಲಿಂಗ ಮತ್ತು ನಪುಂಸಕ ಲಿಂಗಗಳಾಗಿ ವರ್ಗೀಕರಿಸಿ.
ಪುಲ್ಲಿಂಗ ರಾಹುಲ, ರಾಜ, ತಂದೆ. ಸ್ತ್ರೀಲಿಂಗ ಯಶೋಧರೆ, ಸಖಿ, ಅಮ್ಮಾಜಿ, ಅಂಬಿಕೆ, ಸತಿ. ನಪುಂಸಕಲಿಂಗ ವಿಧಿ, ಲೋಕ, ಅರಮನೆ, ಸನ್ಯಾಸ, ಹುಲಿ, ಕನಸು. ಮುಂದಿನ ಭಾಗ ಬಹುವಚನ ರೂಪ ಬರೆಯಿರಿ. ನಾನು, ನಾವು, ಅಮ್ಮ, ಅಮ್ಮಂದಿರು, ಕಿರಿಯ, ಕಿರಿಯರು, ರಾಜ, ರಾಜರು, ನನ್ನ, ನಮ್ಮ, ಲೋಕ, ಲೋಕಗಳು, ಬಾಲಕ, ಬಾಲಕರು, ಮಗು, ಮಕ್ಕಳು, ತಾಯಿ, ತಾಯಂದಿರು, ದೇವ, ದೇವರು, ಸ್ವರ, ಸ್ವರಗಳು, ತಾತ, ತಾತಂದಿರು, ನೀನು, ನೀವು. ಮುಂದಿನ ಭಾಗ ಕೊಟ್ಟಿರುವ ವಾಕ್ಯಗಳಲ್ಲಿರುವ ಕರ್ಮ, ಕ್ರಿಯಾ ಹಾಗೂ ಕರ್ತೃಪದಗಳನ್ನು ಆರಿಸಿ ಬರೆಯಿರಿ. ಅಮ್ಮ ಅಣ್ಣನನ್ನು ಕರೆಯುವೆನು. ಅಮ್ಮ ಕರ್ತೃಪದ, ಅಣ್ಣನನ್ನು ಕರ್ಮಪದ, ಕರೆಯುವೆನು ಕ್ರಿಯಾಪದ. ಸನ್ಯಾಸವನ್ನು ಕೊಂಡು ಪತಿಯನ್ನು ಸೇರುವೆನು. ಸನ್ಯಾಸವನ್ನು ಕರ್ಮಪದ, ಪತಿಯನ್ನು ಕರ್ತೃಪದ, ಸೇರುವೆನು ಕ್ರಿಯಾಪದ. ಸಿದ್ಧಾರ್ಥನು ಕರೆಯನ್ನು ಕೇಳಿಸಿಕೊಳ್ಳಲಿಲ್ಲ. ಸಿದ್ಧಾರ್ಥನು ಕರ್ತೃಪದ, ಕರೆಯನ್ನು ಕರ್ಮಪದ, ಕೇಳಿಸಿಕೊಳ್ಳಲಿಲ್ಲ ಕ್ರಿಯಾಪದ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.